ಕರ್ನಾಟಕ ರಾಜ್ಯದ ಸಮಸ್ತ ವಿದ್ಯಾರ್ಥಿ ಬಳಗಕ್ಕೆ ಸ್ವಾಗತ. ಸ್ಪರ್ಧಾ ಎಸ್ ಎಸ್ ಯೂಟ್ಯೂಬ್ ಚಾನಲ್ ಮೂಲಕ ಟಿ ಇ ಟಿ ಆಗಿರ್ಬೋದು, ಎಸ್ ಡಿ ಎಫ್ ಡಿ ಆಗಿರ್ಬೋದು ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ, ಪಿ ಡಿ ಒ, ವಿಶೇಷವಾಗಿ ಪಿ ಡಿ ಒ ಹುದ್ದೆಗಳಿಗಾಗಿರ್ಬೋದು, ಸರಣಿ ತರ ಸಾಹಿತ್ಯದ ಸರಣಿ ತರಗತಿಗಳು ಆರಂಭಗೊಂಡಿದ್ದು, ಹಿಂದಿನ ತರಗತಿಯಲ್ಲಿ ಶಾಸನಗಳನ್ನು ನೋಡ್ತಾ ಇದ್ದೀವಿ. ಅದರ ಮುಂದುವರೆದ ಭಾಗ ಬೆಳತೂರಿನ ದೇಕಬ್ಬೆಯ ಶಾಸನ ನೋಡೋಣ ಇವತ್ತಿನ ಒಂದು ತರಗತಿಯಲ್ಲಿ. ಕಾಲ ಕ್ರಿಸ್ತಶಕ ಸುಮಾರು ಸಾವಿರದ ಐವತ್ತೇಳು. ದೊರೆತಂಥ ಸ್ಥಳ ಮೈಸೂರು ಹೆಗ್ಗಡ ದೇವನ ಕೋಟೆಯ ಬೆಳತೂರು, ಭೀಮನ ಕಲ್ಲಮ್ಮ ಗುಡಿ ಹತ್ತಿರ ಇರ್ತಕ್ಕಂಥದ್ದು. ಇದು ಒಂದು ಶಾಸನದ ಕರ್ತೃ ಅಂದರೆ ಕವಿಮಲ್ಲ ಇದನ್ನು ಕೆತ್ತಿಸ್ತಾನೆ. ಇದರ ಬಿರುದು ಕೆತ್ತಿದವರು ಕವಿಮಲ್ಲ, ಕೆತ್ತಿಸಿದವರು ದೇಕಬ್ಬೆ. ಇದರ ಬಿರುದು ನೋಡಿದಾಗ ಕವಿಮಲ್ಲನಿಗೆ ಇರತಕ್ಕಂಥ ಬಿರುದು ಕವಿರಾಜ್ಯ ಬಾಂಧವ್ಯ ಅಂತಕ್ಕಂಥ ಬಿರುದು. ಶಾಸನಗಳ ಭಾಷೆ ಹಳೆಗನ್ನಡದಲ್ಲಿದೆ. ಇದನ್ನು ಪತ್ತೆ ಹಚ್ಚಿದವರು ಯಾರಂದರೆ ಬಿ ಎಲ್ ರೈಸ್. ಶಾಸನಗಳ ಪಿತಾಮಹ ಅಂತ ಏನು ಕರಿತೀವಲ್ಲ ಬಿ ಎಲ್ ರೈಸ್, ಅವ್ರು ಬಿ ಎಲ್ ರೈಸ್ ಈ ಒಂದು ದಿಕಬೆಯ ಶಾಸನವನ್ನು ಪತ್ತೆ ಹಚ್ತಾರೆ. ಕಾಲ ಪತ್ತೆ ಹಚ್ಚಿದಂಥ ಇಸ್ವಿ ನೋಡಿದಾಗ ಹದಿನೆಂಟುನೂರ ತೊಂಬತ್ತೆಂಟು. ಇದು ಸತಿ ಸಹಗಮನ ವಿಷಯದ ಬಗ್ಗೆ ತಿಳಿಸುವಂಥ ಶಾಸನವಾಗಿದೆ. ಅಂದರೆ ಮಾಸ್ತಿಕಲ್ಲು ಶಾಸನ ಮತ್ತು ದಾನ ಶಾಸನ ಎಂದು ಕರೆಯುತ್ತೇವೆ. ದೇಕಬ್ಬೆಯು ತನ್ನ ಪತಿ ಏ ಏಚನ ಸಾವಿನ ಸುದ್ದಿಯನ್ನು ಕೇಳಿ, ಅಂದರೆ ದೇಕಬ್ಬೆಯ ಪತಿಯಾರು ಏಚನನ ಸಾವಿನ ಸುದ್ದಿಯನ್ನು ಕೇಳ್ತಾಳೆ, ಅನುಗಮನವನ್ನು ಕೈಗೊಳ್ಳುತ್ತಾಳೆ. ಅವಳು ಅನುಗಮನಕ್ಕೆ ಮುನ್ನ ತನ್ನ ಹೊಲ ಗದ್ದೆ ಬ್ರಾಹ್ಮಣರಿಗೆ ದಾನಗೈಯುತ್ತಾಳೆ. ಈ ವಿಷಯ ವಿಷಯ ವಸ್ತುವನ್ನು ಶಾಸನವನ್ನು ಹೊಂದಿದೆ. ದೇಕಬ್ಬೆಯ ತಂದೆ ರವಿಗನು ಈ ಶಾಸನವನ್ನು ಬರೆಸಿದ್ದಾನೆ. ರವಿಗನು ಬರೆಸಿದಂಥ ಶಾಸನ ಇದಾಗಿದ್ದು ದೇಕಬ್ಬೆಯ ತಂದೆ. ಈ ಶಾಸನದಲ್ಲಿ ಏನಿದೆ ಅಂದರೆ ಅನುಗಮನ ಅಂದರೆ ಗಂಡ ಎಲ್ಲೋ ಯುದ್ಧಕ್ಕೆ ಹೋದಂಥ ಸಂದರ್ಭದಲ್ಲಿ ಆತನ ಸಾವಿನ ಸುದ್ದಿಯನ್ನು ಕೇಳಿ ಆತನ ಸಂಬಂಧಪಟ್ಟಂಥ ಯಾವುದಾದ್ರೂ ಒಂದು ವಸ್ತುವಿನ ಜೊತೆಗೆ ಚಿತೆಗೆ ಹೋಗುವುದನ್ನು ಅನುಗಮನ ಅಥವಾ ಅನುಗಮನ ಅಂತ ಕರಿತೀವಿ. ಈ ಒಂದು ಶಾಸ ಏನು ಮಾಡ್ತಾಳೆ ಅಂದರೆ ಸಾಯುವಂಥ ಸಂದರ್ಭದಲ್ಲಿ, ಚಿತೆಗೇರುವಂಥ ಸಂದರ್ಭದಲ್ಲಿ ತನ್ನೆಲ್ಲ ಆಸ್ತಿಯನ್ನು ಬ್ರಾಹ್ಮಣರಿಗೆ ಧಾರೆಯನ್ನು ಎರೀತಾಳೆ, ದಾನವನ್ನು ಮಾಡ್ತಾಳೆ ದೇಕಬ್ಬೆ. ಈ ಶಾಸನದ ಪ್ರಮುಖ ಅಂಶ. ಮತ್ತೊಂದು ಪ್ರಮುಖ ಶಾಸನ ಆತಕೂರು ಶಾಸನ. ಆತಕೂರು ಶಾಸನವನ್ನು ನೋಡಿದಾಗ ಕಾಲ ಕ್ರಿಸ್ತಶಕ ಒಂಬೈನೂರ ಐವತ್ತು, ಅಂದರೆ ಹತ್ತನೇ ಶತಮಾನದಲ್ಲಿ ದೊರೆ ರಚನೆಯಾದಂಥ ಇದೊಂದು ಶಾಸನ. ದೊರೆತ ಸ್ಥಳ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಆತಕೂರು ಎಂಬ ಗ್ರಾಮ. ಕರ್ತೃ ಪೊನ್ನ. ನೋಡ್ರಿ, ಪೊನ್ನಗೆ ಸಂಬಂಧಪಟ್ಟಂಥದ್ದು ಇದು. ಇದು ರಾಷ್ಟ್ರ ಇದು ಕರ್ನಾಟಕ ಮತ್ತು ತಮಿಳುನಾಡುಗಳ ರಾಜಕೀಯ ಚರಿತ್ರೆ ಬಗ್ಗೆ ತಿಳಿಸುವಂಥ ಪ್ರಮುಖ ಶಾಸನ. ರಾಷ್ಟ್ರಕೂಟರ ಇಮ್ಮಡಿ ಕೃಷ್ಣ ಕುರಿತಾದ ಚಾರಿತ್ರಿಕ ಅಂಶಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ರಾಷ್ಟ್ರಕೂಟರ ಪ್ರಮುಖ ದೊರೆ ಇಮ್ಮಡಿ ಕೃಷ್ಣನ ಚಾರಿತ್ರಿಕ ಅಂಶಗಳ ಬಗ್ಗೆ ಮಾಹಿತಿ ನೀಡುವಂಥ ಶಾಸನ ಆತಕೂರು ಶಾಸನ. ಕರ್ತೃ ಪೊನ್ನ. ನೋಡ್ರಿ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಆತಕೂರು ಎಂಬಲ್ಲಿ ಕಂಡುಬರುತ್ತದೆ. ಯಾವ ಎರಡು ರಾಜ್ಯಗಳ ರಾಜಕೀಯ ಚರಿತ್ರೆಯನ್ನು ತಿಳಿಸ್ತದೆ ಅಂತ ಕೇಳ್ಬೋದು, ಕರ್ನಾಟಕ ಮತ್ತು ತಮಿಳುನಾಡು. ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ ಮತ್ತು ಚೋಳರ ರಾಜಾದಿತ್ಯನ ನಡುವಿನ ತಕ್ಕೋಳಂ ಕದನದಲ್ಲಿ ಗಂಗರ ಭೂತಗನನ್ನು ರಾಷ್ಟ್ರಕೂಟರ ನೆರವು ನೀಡಿದ್ದಕ್ಕೆ ಪ್ರತಿಯಾಗಿ ಕೃಷ್ಣನು ಭೂತಗನಿಗೆ ಕೆಲವು ಗ್ರಾಮಗಳನ್ನು ನೀಡಿದನು. ಒಂದು ಯುದ್ಧ ನಡೀತೈತೆ, ತಕ್ಕೋಳಂ ಯುದ್ಧ. ಆ ಯುದ್ಧದಲ್ಲಿ ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ ಮತ್ತು ಚೋಳರ ರಾಜಾದಿತ್ಯನ ನಡುವೆ ನಡೆದಂಥ ತಕ್ಕೋಳಂ ಕದಗ. ಆವಾಗ ರಾಷ್ಟ್ರಕೂಟರ ದೊರೆಗೆ ನೆರವಿಗೆ ಬಂದವರು ಯಾರಂದ್ರೆ ಗಂಗರ ಭೂತಗ ಮತ್ತು ರಾಷ್ಟ್ರಕೂಟರ ಮೂರನೇ ಕೃಷ್ಣ ಕೂಡಿ ಚೋಳರ ರಾಜಾದಿತ್ಯನಿಗೆ ಹೊಡಿತಾರೆ. ಹೊಡಿತಾರೆ ಅಂದ್ರೆ ಯುದ್ಧವನ್ನು ಮಾಡ್ತಾರೆ. ಯುದ್ಧವನ್ನು ಮಾಡಿದ ಪ್ರತಿಯಾಗಿ ಇಲ್ಲೇನಾಗ್ತೈತೆ ಅಂದರೆ ಗಂಗರ ರಾಷ್ಟ್ರಕೂಟರು ಗೆಲ್ತಾರೆ. ಗೆದ್ದ ಗೆದ್ದದ ಖುಷಿಗಾಗಿ ಏನು ಮಾಡ್ತಾನೆ ಅಂದರೆ ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ ಗಂಗರ ಭೂತಗನಿಗೆ ಕೆಲವು ಗ್ರಾಮಗಳನ್ನು ದ ಗ್ರಾಮಗಳನ್ನು ನೀಡ್ತಾನೆ. ಆತನ ಅಧಿಕಾರಿ ಮಣಲರಥನು ಕಾಳಿ ಎಂಬ ನಾಯಿಯನ್ನು ಬೇಡಿ ಪಡೆದನು ಪಡೆದಿದ್ದನು. ಒಂದು ಬಾರಿ ಕಾಡು ಹಂದಿಯೊಡನೆ ಹೋರಾಡಿ ರಾಜನ ಪ್ರಾಣ ಉಳಿಸಿ ರಾಜನ ಪ್ರಾಣ ಉಳಿಸಿ ಆ ಕಾಡು ಹಂದಿಯನ್ನು ಸಾಯಿಸುತ್ತದೆ ಎಂಬ ವಿಚಾರ ಈ ಶಾಸನದಲ್ಲಿ ಕಂಡುಬರುತ್ತದೆ. ಆತಕೂರು ಶಾಸನ ಇದೊಂದು ವೀರುಗಲ್ಲ ಶಾಸನವಾಗಿದೆ. ಇದರಲ್ಲಿ ಸರಿಸುಮಾರು ಇಪ್ಪತ್ತೆರಡು ಸಾಲುಗಳಿವೆ. ಪ್ರಸ್ತುತ ಬೆಂಗಳೂರಿನ ಸಂಗ್ರಹಾಲಯದಲ್ಲಿದೆ. ಹಲ್ಮಿಡಿ ಶಾಸನ ಕೂಡ ಬೆಂಗಳೂರಿನ ಸಂಗ್ರಹಾಲಯದಲ್ಲಿದೆ ಪ್ರಸ್ತುತ. ರಾಷ್ಟ್ರಕೂಟರ ಅರಸ ದೈವಿಭಕ್ತರಾಗಿದ್ದ ಜೈನ ಧರ್ಮಕ್ಕೆ ಪ್ರೋತ್ಸಾಹ ನೀಡಿದರೆಂದು ಈ ಶಾಸನ ತಿಳಿದು ಬರುತ್ತದೆ. ನೋಡ್ರಿ, ಈ ಶಾಸನದಲ್ಲಿ ಪ್ರಮುಖವಾಗಿ ರಾಷ್ಟ್ರಕೂಟರು ದೈವಿಭಕ್ತರಾಗಿದ್ದರು, ಜೈನ ಧರ್ಮಕ್ಕೆ ಪ್ರೋತ್ಸಾಹ ನೀಡಿದರೆಂಬುದು ಸಹ ತಿಳಿದು ಬರುತ್ತದೆ. ಇನ್ನೊಂದು ಪ್ರಮುಖವಾದ ಶಾಸನ ಅತ್ತಿಮಬ್ಬೆ ಲಕ್ಕುಂಡಿ ಶಾಸನ. ಕಾಲ ಕ್ರಿಸ್ತಶಕ ಸುಮಾರು ಸಾವಿರದ ಏಳು, ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಕಂಡುಬರುತ್ತದೆ. ಇದು ಇದರ ಕರ್ತೃ ರನ್ನ ಕರ್ತೃ ರನ್ನ. ವಿಷಯ ವಸ್ತು ಏನಿದೆ, ಅತ್ತಿಮಬ್ಬೆ ಸಾವಿರದ ಕ್ರಿಸ್ತಶಕ ಸಾವಿರ ಏಳರಲ್ಲಿ ಲಕ್ಕುಂಡಿ ಎಂಬ ಬ್ರಹ್ಮ ಜಿನಾಲಯದ ಬ್ರಹ್ಮ ಜಿನಾಲಯ ಎಂಬ ಜೈನ ಬಸದಿಯನ್ನು ನಿರ್ಮಿಸಿ ಆ ಬಸದಿಯ ಪೂಜಾ ಕಾರ್ಯಗಳನ್ನು ವೆಚ್ಚ ವೆಚ್ಚಗೋಸ್ಕರ ಸುರಕಿ ಎಂಬ ಗ್ರಾಮವನ್ನು ದಾನ ಕೊಟ್ಟು ಆ ವಿಷಯವು ವಿವರಿಸುವಂಥದ್ದು. ನೋಡ್ರಿ, ಇದು ಅತ್ತಿಮಬ್ಬೆ ಏನು ಮಾಡ್ತಾಳೆ ಅಂದರೆ ಒಂದು ಗ್ರಾಮವನ್ನು, ಒಂದು ಜೈನ ಬಸದಿಯನ್ನು ನಿರ್ಮಾಣ ಮಾಡಿ ಅದು ವೆಚ್ಚಗೋಸ್ಕರ ಒಂದು ದಾನ, ಒಂದು ಗ್ರಾಮವನ್ನೇ ದಾನವಾಗಿ ಕೊಟ್ಟಿರುವಂಥ ವಿಷಯ ಈ ಶಾಸನ ತಿಳಿಸ್ತದೆ. ಈ ಶಾಸನವನ್ನು ರಚಿಸಲಾಗಿದ್ದು ಪ್ರಾಸಂಗಿಕ ಮತ್ತು ಅತ್ತಿಮಬ್ಬೆಯ ಪೂರ್ವಿಕರು, ಅತ್ತಿಮಬ್ಬೆಯ ಜೀವಂತ ಜೀವನ ವೃತ್ತಾಂತಗಳು, ಆಕೆಯ ಭಕ್ತಿ ಮಹಿ ಮಹಿಮಾತಿಶಯದ ಪವಾಡಗಳು, ಸದೃಶ ಘಟನಾವಳಿಗಳು ಚಿತ್ರವಿದೆ. ಅತ್ತಿಮಬ್ಬೆಯ ದಾನಚಿಂತಾಮಣಿ, ಕವಿವರ ಕಾಮಧೇನು, ಗುಣದಂಕ ಕಾರ್ತಿ, ಕಟಕ ಪವಿತ್ರೆ, ಜೈನ ಧರ್ಮೆ ಪತಾಕೆ ಎಂದು ವರ್ಣಿಸ ವರ್ಣಿಸಲಾಗಿದೆ. ಹಿಂದೆ ಪ್ರಶ್ನೆಯಾಗಿದೆ, ದಾನ ಚಿಂತಾಮಣಿ ಎಂದು ಯಾರನ್ನ ಕರೀತಾರೆ ಅಂದರೆ ಅತ್ತಿಮಬ್ಬೆಯನ್ನು ಕರೀತಾರೆ. ಇದು ಪ್ರಶ್ನೆಯಾಗಿದೆ. ಕವಿವರ ಕಾಮಧೇನು ಎಂದು ಅತ್ತಿಮಬ್ಬೆಯನ್ನು ಕರೀತಾರೆ. ಗುಣದ ಗುಣದಂಕ ಕಾರ್ತಿ ಎಂದು ಅತ್ತಿಮಬ್ಬೆಯನ್ನು ಕರೀತಾರೆ. ನೆನಪಿಟ್ಕೊಳ್ಳಿ. ವಿಶಿಷ್ಟ ವೈಶಿಷ್ಟ್ಯ ಏನಂದರೆ ಅತ್ತಿಮಬ್ಬೆ ಗುಣ ಗುಣಾತಿಶಯವನ್ನು ವರ್ಣಿಸುವಂಥ ಶಾಸನ. ಅತ್ತಿಮಬ್ಬೆಯ ಗುಣಗಳನ್ನು ವರ್ಣಿಸುವಂಥ ಶಾಸನ ಯಾವುದಂದರೆ ಅತ್ತಿಮಬ್ಬೆಯ ಲಕ್ಕುಂಡಿ ಶಾಸನ. ಇದನ್ನು ರನ್ನ ಕೆತ್ತಿಸ್ತಾನೆ.
ಇನ್ನೊಂದು ಪ್ರಮುಖವಾದ ಶಾಸನ ಗಂಗಾಧರಂ ಶಾಸನ ಮತ್ತು ಕುರ್ಕಲ್ಯ ಶಾಸನ, ಜಿನವಲ್ಲಭ ಶಾಸನ ಅಂತ ಸಹ ಕರೀತಾರೆ. ಇದನ್ನು ಬೊಮ್ಮಲಗುಡ್ಡ ಶಾಸನ ಅಂತ ಸಹ ಕರೀತಾರೆ. ಈ ಪಂಪನ ಜೀವನದ ಮೇಲೆ ಬೆಳಕು ಚೆಲ್ಲುವಂಥ ಶಾಸನ ಇದು. ಇದು ಬೊಮ್ಮಲಗುಡ್ಡ ಶಾಸನ ಅಂದರೆ ಯಾವುದು ಅಂತ ಪ್ರಶ್ನೆ ಆಗಿದೆ. ಪಂಪನ ಜೀವನದ ಮೇಲೆ ಬೆಳಕು ಚೆಲ್ಲುವಂಥ ಶಾಸನ ಯಾವುದು ಅಂತ ಕೇಳಿದ್ದಾರೆ, ಅದು ಗಂಗಾಧರಂ ಶಾಸನ. ತೆಲುಗು ಸಾಹಿತ್ಯದ ಪ್ರಥಮ ಕಂದ ಪದ್ಯ ಕಂಡುಬರುವ ಶಾಸನ ಯಾವುದಂದ್ರೆ ಗಂಗಾಧರಂ ಶಾಸನ. ನೋಡ್ರಿ, ತಮಿಳು ತೆಲುಗು ತೆಲುಗು ಶಾ ಸಾಹಿತ್ಯದ ಪ್ರಥಮ ಕಂದ ಪದ್ಯ ಗಂಗಾಧರಂ ಶಾಸನದಲ್ಲಿ ಕಂಡುಬರುತ್ತದೆ. ಗಂಗಾಧರಂ ಶಾಸನವು ಮೊದಲು ಓದಿದರು ಎನ್ ವೆಂಕಟರಮಣಯ್ಯ ಓದ್ತಾರೆ ಇದನ್ನು. ಗದ್ಯ ಮತ್ತು ಪದ್ಯಾತ್ಮಕ ಏಕೈಕ ಶಾಸನ ಅದು ಯಾವುದಂದ್ರೆ ಗಂಗಾಧರಂ ಶಾಸನ. ಗಂಗಾಧರಂ ಶಾಸನ ಗಂಗಾಧರಂ ಎಂಬ ಗ್ರಾಮದಲ್ಲಿ ಈ ಶಾಸನ ದೊರೆತಿದ್ದು, ಶಾಸನ ಇರುವ ಸ್ಥಳ ಸಹ ಅದೇ. ಇರುವಂಥ ಸ್ಥಳ ಯಾವುದಂದ್ರೆ ವೃಷಭಗಿರಿ ಎಂಬ ಸ್ಥಳ. ಗಂಗಾಧರಂ ಗ್ರಾಮದ ಶಾಸನ ಇರುವ ಸ್ಥಳ ಯಾವುದಂದ್ರೆ ವೃಷಭಗಿರಿ ಎಂಬ ಸ್ಥಳದಲ್ಲಿ ಶಾಸನ ಇದೆ. ಶಾಸನವನ್ನು ಸಿದ್ಧ ಶಿಲೆಯಲ್ಲಿ ನಿರ್ಮಿಸಿದ್ದು ರೂವಾರಿ ಎರೆಯಮ್ಮ. ಗಂಗಾಧರಂ ಶಾಸನದಲ್ಲಿ ಕಂಡುಬರುವಂಥ ಭಾಷೆಗಳು ಕನ್ನಡ, ಸಂಸ್ಕೃತ, ತೆಲುಗು ಭಾಷೆಗಳು ಕಂಡುಬರ್ತವೆ. ಗಂಗಾಧರಂ ಶಾಸನದ ಒಂದು ಪಟ್ಟಿ ಶಾಸನ ಅಂತ ಕರೀತಾರೆ. ಗಂಗಾಧರಂ ಶಾಸನ ದೊರೆತ ಸ್ಥಳ ಆಂಧ್ರ ಪ್ರದೇಶ ಕರೀಂನಗರ ಜಿಲ್ಲೆಯ ಗಂಗಾಧರ ಎಂಬ ಗ್ರಾಮ, ಇರುವಂಥ ಸ್ಥಳ ವೃಷಭಗಿರಿ. ಶಾಸನ ರಚನೆ ಆದಂಥ ಕಾಲ ಹತ್ತನೇ ಶತಮಾನದಲ್ಲಿ ರಚನೆ ಆಗ್ತದೆ. ಶಾಸನದಲ್ಲಿ ಕಂಡುಬರುವಂಥ ಪ್ರತಿಮೆ ಚಕ್ರೇಶ್ವರಿ ಪ್ರತಿಮೆ ಈ ಒಂದು ಶಾಸನದಲ್ಲಿ ಕಂಡುಬರುತ್ತದೆ ಪ್ರಮುಖವಾಗಿ. ಏನು ಇದರ ವಿಷಯವಸ್ತು, ಗಂಗಾಧರಂ ಶಾಸನದ ವಿಷಯವಸ್ತು ನೋಡಿದಾಗ ಈ ಶಾಸನವು ಕನ್ನಡ ಸಾಹಿತ್ಯ, ಸಂಸ್ಕೃತ, ಧಾರ್ಮಿಕ ಚರಿತ್ರೆ ಮುಂತಾದವುಗಳ ದೃಷ್ಟಿಯಿಂದ ಮಹತ್ವಪೂರ್ಣವಾಗಿದೆ. ಕನ್ನಡ, ಸಂಸ್ಕೃತಿ ಮತ್ತು ತೆಲುಗು ಹೀಗೆ ಮೂರು ಭಾಷೆಯಲ್ಲಿ ರಚಿತವಾಗಿರುವಂಥ ಈ ತ್ರಿಭಾಷಾ ಶಾಸನವು ಆದಿಕವಿ ಪಂಪನ ಪಂಪನ ಇತಿವೃತ್ತದ ಮೇಲೆ ಬೆಳಕು ಚೆಲ್ಲುತ್ತದೆ. ಪಂಪನು ವ್ಯಂಗವಾಡಿಯ ಅಭಿಮಾನಚಂದ್ರನ ಮೊಮ್ಮಗ, ಭೀಮಪ್ಪಯ್ಯ ಹಾಗೂ ಅಣ್ಣಿಗೇರಿಯ ಜೋಯಿಸಿಂಗನ ಮಗಳಾದ ಅಬ್ಬನಬ್ಬೆಯ ಮಗನೆಂದು ತಿಳಿದುಬರುತ್ತದೆ. ರನ್ನನ ಪಡಿಸಿದಂಥ ಶಾಸನದಲ್ಲಿ ಅತ್ತಿಮಬ್ಬೆ ಅದು, ಇದು ಅಬ್ಬನಬ್ಬೆ ನೋಡ್ರಿ, ಅಬ್ಬನ ಅಬ್ಬನಬ್ಬೆ ಅಂತಕ್ಕಂಥದ್ದು. ಅಬ್ಬನಬ್ಬೆನ ಮಗ ಅಬ್ಬನಬ್ಬೆಯ ಮಗ ಯಾರಂದರೆ ಪಂಪ, ಅಭಿನವ ಪಂಪ, ಅಯ್ಯ ಸಾರಿ ಪಂಪ. ಆ ನಂತರ ಪಂಪನ ಜಿನವಲ್ಲಭನೆಂದು ಸಹೋದ ಸಹೋದರನಿದ್ದನು. ಪಂಪನ ಸಹೋದರನ ಹೆಸರು ಸಹ ಪ್ರಶ್ನೆಯಾಗಿದೆ. ಆತನ ಹೆಸರು ಜಿನವಲ್ಲಭ. ಅರಿಕೇಸರಿಯ ಪಂಪನಿಗೆ ಧರ್ಮಪುರವೆಂಬ ಅಗ್ರಹಾರವನ್ನು ನೀಡಿದನು. ಅರಿಕೇಸರಿಯ ದೊರೆ ಈತನಿಗೆ ಪಂಪ ಪಂಪನಿಗೆ ನೀಡಿದಂಥ ಒಂದು ಗ್ರಾಮ ಧರ್ಮಪುರ ಎಂಬ ಅಗ್ರಹಾರ ಈ ಶಾಸನದಿಂದ ತಿಳಿದು ಬರುತ್ತದೆ. ವಾಗ್ದೋ ವಾಗ್ದೋ ವಾಗ್ದೋಬರ ವಾಗ್ದೋವರ ವಲ್ಲಭನೆಂದು ಬಿರುದಾಂಕಿತನಾದ ಜಿನವಲ್ಲಭನನ್ನ ಜಿನ ಪ್ರತಿಮೆಯನ್ನು, ತ್ರಿಗುಣ ತಿಲಕವೆಂಬ ಬಸದಿಯನ್ನು, ಅಷ್ಟೇ ಅಲ್ಲದೆ ಮದನ ವಿಲಾಸವೆಂಬ ಭವನವನ್ನು, ಕವಿತಾ ಗುಣಾರ್ವರ್ಣ ಎಂಬ ಕೆರೆಯನ್ನು ನಿರ್ಮಿಸಿದ ವಿವರಗಳು ಈ ಶಾಸನದ ಮೂಲಕ ತಿಳಿದು ಬರುತ್ತವೆ ಪ್ರಮುಖವಾಗಿ. ಇದು ಕವಿತಾ ಗುಣ ಗುಣಾವರ್ಣ.
ಬೊಮ್ಮಲಗುಡ್ಡದಲ್ಲಿ ದೊಡ್ಡ ಬಂಡೆಗಳ ಮೇಲೆ ಸಿದ್ಧಶಿಲೆ ಎಂಬ ಸಿದ್ಧಶಿಲೆ ಎಂಬ ಹೆಸರಿದೆ. ಆ ಹೆಸರು ಸಿದ್ಧಶಿಲೆ ಎಂಬ ಮೇಲೆ ಶಾಸನವನ್ನು ಕೆತ್ತಲಾಗಿದೆ. ಆದ್ದರಿಂದ ಈ ಶಾಸನವನ್ನು ಬಂಡೆಗಲ್ಲು ಶಾಸನ ಪ್ರಕಾರವೆಂದು ಗುರುತಿಸಲಾಗಿದೆ. ಮೊಟ್ಟ ಮೊದಲು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಬೆಳಕಿಗೆ ತಂದವರು ಡಾಕ್ಟರ್ ಎನ್ ವೆಂಕಟರಮಣಯ್ಯವರು. ಅದು ಇದನ್ನು ಡಾಕ್ಟರ್ ಜಿ ಎಸ್ ಎಸ್ ಅವರು ಅನಂತರ ಕುರ್ಕ್ಯಾಲ ಶಾಸನವೆಂದು ಕರೆದಿದ್ದಾರೆ. ಗಂಗಾಧರಂ ಆಂಧ್ರ ಪ್ರದೇಶ ಕರೀಂನಗರ ಕೇಂದ್ರದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದ್ದು, ಗಂಗಾಧರಂ ಎಂಬ ಗ್ರಾಮದ ಬಳಿ ಎರಡು ಮೈಲಿ ಅಂತರದಲ್ಲಿರತಕ್ಕಂಥ ಬೊಮ್ಮಲಗುಡ್ಡ ಎಂಬಲ್ಲಿ ಈ ಶಾಸನ ಇದೆ. ಇದು ಪ್ರಶ್ನೆಯಾಗಿದೆ, ಯಾವ ಸ್ಥಳದಲ್ಲಿದೆ ಅಂತ. ಇದು ಜಿನವಲ್ಲಭನ ಪ್ರಶಸ್ತಿ ಶಾಸನ ಎಂದು ಸಹ ಹೇಳಲಾಗಿದೆ. ಹಾಗೆಯೇ ಬೊಮ್ಮಲಗುಡ್ಡದಲ್ಲಿ ದಕ್ಷಿಣಕ್ಕೆ ಒಂದು ಮೈಲಿ ಅಂತರದಲ್ಲಿ ಕುರ್ಕ್ಯಾಲ ಎಂಬ ಇನ್ನೊಂದು ಗ್ರಾಮವಿದೆ. ಹೀಗಾಗಿ ಈ ಶಾಸನಕ್ಕೆ ಗಂಗಾಧರ ಶಾಸನ ಮತ್ತು ಕುರ್ಕಾಲ ಶಾಸನ ಕುರ್ಕ್ಯಾಲ ಶಾಸನ ಅಂತ ಕರೀತಾರೆ. ಜಿನವಲ್ಲಭನ ಶಾಸನವೆಂತಲೂ ಸಹ ಇದಕ್ಕೆ ಕರೀತಾರೆ. ಇನ್ನೊಂದು ಪ್ರಮುಖವಾದಂಥ ಶಾಸನ ತಮಟಗಲ್ಲು ಶಾಸನ. ಕಾಲ ಕ್ರಿಸ್ತಶಕ ಐದುನೂರು. ಇದು ದೊರೆತಂಥ ಸ್ಥಳ ಚಿತ್ರದುರ್ಗದ ತಮಟಕಲ್ಲು. ಈ ವಿಷಯ ವಸ್ತು ಸೌಂದರ್ಯ ಶೌರ್ಯದ ಪ್ರತೀಕವಾಗಿ ಗುಣ ಗುಣಮಧುರನ ಸುಂದರ ವ್ಯಕ್ತಿ ಚಿತ್ರವನ್ನು ಒಳಗೊಂಡಿರ್ತಕ್ಕಂಥ ಇದು ಶಾಸನ. ಯಾರು ಅಂದರೆ ಗುಣಮಧುರನ ವ್ಯಕ್ತಿ ಚಿತ್ರವನ್ನು ಒಳಗೊಂಡಿರ್ತಕ್ಕಂಥ ಶಾಸನ. ಇದು ನಾಲ್ಕು ಸಾಲುಗಳನ್ನು ಹೊಂದಿದೆ. ಈ ಶಾಸನದ ಭಾಷೆ ಪೂರ್ವದ ಹಳಗನ್ನಡ. ಶಾಸನದ ಭಾಷೆಗಳ ಮೇಲೆ ಪ್ರಶ್ನೆ ಆಗ್ತದೆ. ಅಷ್ಟೇ ಅಲ್ಲ, ಇದೊಂದು ವೀರಗಲ್ಲು ಶಾಸನವಾಗಿದೆ. ಇಲ್ಲಿರುವ ವೀರನೆಂದರೆ ಅವನು ಗುಣಮಧುರ. ಈ ಶಾಸನದ ಪ್ರಾ ಪ್ರಾಸಯುಕ್ತವಾಗಿ ರಚನೆಗೊಂಡಿದೆ. ಈ ಶಾಸನವು ಪ್ರಾಸಯುಕ್ತವಾಗಿ ರಚನೆಗೊಂಡಿದೆ ಗೊಂಡಿದೆ. ಕನ್ನಡದ ಅತ್ಯಂತ ಪ್ರಾಚೀನ ಪದ್ಯ ಶಾಸನವೆಂದು ಸಹ ಹೇಳಲಾಗಿದೆ. ಇಷ್ಟು ನೋಡಿಕೊಂಡ್ರೆ ಸಾಲ್ಕ ಸಾಕಿದ್ರ ಬಗ್ಗೆ. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಶಾಸನ ಶ್ರವಣಬೆಳಗೊಳದ ಶಾಸನ, ನಂದೇಶ ನಂದೇಶನ ಮುನಿಯ ಶಾಸನ ಅಂತ ಸಹ ಕರೀತಾರೆ. ಕಾಲ ಕ್ರಿಸ್ತ ಶಕ ಏಳನೇ ಶತಮಾನ. ಹಾಸನ ಜಿಲ್ಲೆಯ ಚನ್ನರಾಯನಪಟ್ಟಣ ತಾಲೂಕಿನ ಶ್ರವಣಬೆಳಗೊಳದ ಶ್ರವಣಬೆಳಗೊಳ. ವಿಷಯ ಈ ಶಾಸನದ ವಿಷಯ ವಸ್ತು ಏನಂದರೆ, ನಂದಿಸೇನ ಎಂಬ ಜೈನ ಮುನಿಯು ಸಲ್ಲೇಖನ ವೃತ್ತದಿಂದ ಉಪವಾಸವನ್ನು ಮಾಡಿ ಸಮಾಧಿ ಮರಣ ಪಡೆದ ಪಡೆದ ವಿವರಗಳನ್ನು ನೀಡುತ್ತದೆ. ಮಹಾಗ್ರಸ್ತರಾದ ವೃತ್ತ ವೃತ್ತದಲ್ಲಿರುವ ಈ ಶಾಸನ ಪದ್ಯದ ಸಾಹಿತ್ಯದ ದೃಷ್ಟಿಯಿಂದ ಅತ್ಯಂತ ಮಹಾ ಮಹತ್ವಪೂರ್ಣವಾಗಿದೆ. ಈ ಪ್ರಪಂಚವು ಕಾಮನಬಿಲ್ಲಿನಂತೆ, ಮಿಂಚಿನಂತೆ, ಮಂಜಿನಂತೆ. ಹಣ, ರೂಪ, ಲೀಲೆ, ವೈಭವ ಯಾವುದೂ ಶಾಶ್ವತವಲ್ಲ. ಮನುಷ್ಯನಿಗೆ ಹಣ, ರೂಪ ಆಗಲಿ ಒಂದಿಲ್ಲ ಒಂದಿನ ಬರುತ್ತೆ ಹೋಗುತ್ತೆ, ಯಾವುದೂ ಶಾಶ್ವತವಲ್ಲ. ಲೀಲೆ ಆಗಲಿ ಮಿಂಚಿನಂತೆ ಬಂದು ಹೋಗುತ್ತೆ ಅಂತಕ್ಕಂಥದ್ದು. ನೋಡ್ರಿ, ಎಷ್ಟು ಅದ್ಭುತವಾದ ಸಾಲುಗಳನ್ನು ಇದರಲ್ಲಿ ಉಲ್ಲೇಖ ಮಾಡಿದ್ದಾರೆ ಅಂದರೆ, ಇಂತಹ ನಶ್ವರವಾದ ಪ್ರಪಂಚದಲ್ಲಿ ನಾವು ಇರುವುದು ನೋಡ್ರಿ, ಎಂಥ ಮಾತುಗಳಿವೆ ನೋಡ್ರಿ. ಒಂದಿಲ್ಲ ಒಂದು ದಿನ ನಶ್ವರವಾಗಿ ಹೋಗ್ತದೆ, ಇಲ್ಲಿ ನಾವು ಇರುವುದಿಲ್ಲ. ಅದು ಗೊತ್ತಿದ್ರೂ ನಾವು ಎಷ್ಟು ನಂದು ನಮ್ಮದು ಎಂತೆಷ್ಟು ಬಡದಾಡ್ತೀವಿ. ಇರುವಷ್ಟು ದಿನ ಖುಷಿಯಿಂದ ಇರುವ ಇರಬೇಕಂತ ಈ ಶಾಸನ ತಿಳಿಸ್ತದೆ. ನಂದಿಸೇನನ ಮುನಿಗಳ ಸಲ್ಲೇಖನ ವೃತದ ಮೂಲಕ ದೇವಲೋಕಕ್ಕೆ ಸೇರಿದರೆಂದು ಈ ಶಾಸನದ ಪದ್ಯದಲ್ಲಿ ಸರ್ ಸಹೃದಯಂಗವಾಗಿ ವರ್ಣಿಸಲಾಗಿದೆ. ಸಲ್ಲೇಖನ ವೃತ ನಿಮಗೆ ಗೊತ್ತಿದೆ, ಜೈನ ಧರ್ಮದಲ್ಲಿ ಮಾಡ್ತಕ್ಕಂಥ ಒಂದು ಇದೊಂದು ವೃತ.
ಇನ್ನೊಂದು ಪ್ರಮುಖ ಶಾಸನ, ಕೊನೆಗೆ ಇನ್ನೊಂದು ಶಾಸನ, ಇದೊಂದಾದ ಇನ್ನೊಂದು ಶಾಸನ ಇದೆ, ಮುಗಿದ ಶಾಸನಗಳು. ಆಮೇಲೆ ಪ್ರಶ್ನೆಗಳನ್ನು ನೋಡೋಣ. ಬೇಲೂರು ಶಾಸನ ವಿಷ್ಣುವರ್ಧನ ಶಾಸನ ಅಂತ ಕರೀತಾರೆ. ಹಾಸನ ಜಿಲ್ಲೆಯ ಬೇಲೂರಲ್ಲಿದೆ. ಹದಿನೇಳುನೂರ ಹದಿನೇಳು ಹನ್ನೊಂದು ನೂರ ಹದಿನೇಳರಲ್ಲಿ ಕಂಡುಬರುತ್ತೆ. ಹನ್ನೊಂದು ನೂರ ಹದಿನೇಳರಲ್ಲಿ ಕಾಲ ಹೊಯ್ಸಳರ ಆಡಳಿತದ ಮೇಲೆ ಬೆಳಕು ಚೆಲ್ಲುವಂಥ ಶಾಸನ ಇದು. ವಿಷ್ಣುವರ್ಧನ ಹೊಯ್ಸಳರ ಪ್ರಸಿದ್ಧ ದೊರೆ, ನಿಮಗೆಲ್ಲ ಗೊತ್ತೇ ಇದೆ. ಸಂಸ್ಕೃತ ಮತ್ತು ಕನ್ನಡ ಎರಡೂ ಭಾಷೆಯಲ್ಲಿದೆ. ವಿಷ್ಣುವರ್ಧನ ಪಟ್ಟದ ರಾಣಿ ಶಾಂತಲೆ ಗುಣಗಾನ ಮಾಡುವ ಶಾಸನವಾಗಿದೆ. ಶಾಂತಲೆಯನ್ನು ನಾಟ್ಯ ಸರಸ್ವತಿ ಅಂತ ಕರೀತಾರೆ. ಈ ಶಾಂತಲೆ ಗುಣಗಾನ ಮಾಡುವಂಥ ಶಾಸನ ಯಾವುದಂದ್ರೆ ಬೇಲೂರು ಶಾಸನ. ಕೊನೆಯ ಶಾಸನ ಬೆಂಗಳೂರಿನ ಬೇಗೂರು ಶಾಸನ. ಕ್ರಿಸ್ತ ಶಕ ಸುಮಾರು ಎಂಟುನೂರ ತೊಂಬತ್ತರಲ್ಲಿ ಬೆಂಗಳೂರು ಸಮೀಪದ ನಗರದ ಸಮೀಪದ ನಗರದಲ್ಲಿ ಇದು ಬೇಗೂರು ಎಂಬ ಗ್ರಾಮದಲ್ಲಿ ಕಂಡುಬರುತ್ತದೆ. ಗಂಗರ ಶಾಸನವಾಗಿದ್ದು ಬೆಂಗಳೂರು ಹಿಂದೆ ಬೆಂದಕಾಳೂರು ಎಂಬ ಹೆಸರನ್ನು ಹೊಂದಿತ್ತು ಎಂಬುದನ್ನು ನಿರೂಪಿಸುತ್ತದೆ. ಬೆಂದಕಾಳೂರು ಯಾಕಂತ ಕರಿತಿದ್ರು ಅಂದರೆ, ಹೊಯ್ಸಳರು ಬೆಂಗಳೂರಿಗೆ ಯುದ್ಧವನ್ನು ಮಾಡಾಗ ಮಾಡುವಂಥ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ಅಜ್ಜಿ ಬೇಯಿಸಿದ ಕಾಳುಗಳನ್ನು ಮಾರ್ತಾಯಿದ್ಲು. ಅದಕ್ಕಾಗಿ ಆ ಪ್ರದೇಶಕ್ಕೆ ಬೇಯಿಂದ ಕಾಳು, ಬೆಂದ ಕಾಳು, ಬೆಂದ ಕಾಳೂರು, ಬೆಂದ ಕಾಳೂರು ಅಂತ ಅಂತ ಹಿಂಗೆ ಅನ್ ಬಂದು ಮುಂದೆ ಬೆಂಗಳೂರು ಆಯ್ತು ಅಂತಕ್ಕಂಥದ್ದು ಇತಿಹಾಸವಿದೆ. ದಯವಿಟ್ಟು ಕ್ಷಮೆ ಇರಲಿ. ಇನ್ನೊಂದು ಶಾಸನ ಇದೆ, ಶ್ರವಣಬೆಳಗೊಳದ ಬುಕ್ಕರಾಯನ ಶಾಸನ. ಕಾಲ ಕ್ರಿಸ್ತಶಕ ಹದಿಮೂರು ನೂರ ಅರವತ್ತೆಂಟು. ದೊರೆತ ಸ್ಥಳ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಶ್ರವಣಬೆಳಗೊಳ. ವಿಶೇಷತೆ ಏನಂದರೆ ಕನ್ನಡ ಭಾಷೆಯಲ್ಲಿ ಪ್ರಕಟಿತ ಮೊದಲ ಶಾಸನ ಇದು. ಕನ್ನಡ ಭಾಷೆಯಲ್ಲಿ ಪ್ರಕಟಿತ ಮೊದಲ ಶಾಸನ ಯಾವುದಂತ ಪ್ರಶ್ನೆ ಆಗುತ್ತೆ, ಶ್ರವಣಬೆಳಗೊಳದ ಬುಕ್ಕರಾಯನ ಶಾಸನ. ಇದು ಸಂಶೋಧಕ ಕರ್ನಲ್ ಮೆಕೆಂಜಿ. ಇದನ್ನು ಸಂಶೋಧಕ ಯಾರಂದರೆ ಕರ್ನಲ್ ಮೆಕೆಂಜಿ. ಹದಿನೆಂಟುನೂರ ಏಳರಲ್ಲಿ ಕನ್ನಡಿಗ ವೆಂಕಟಬೋರಯ್ಯ ಸಹಾಯದಿಂದ ಇದನ್ನು ಪತ್ತೆ ಹಚ್ತಾರೆ. ವಿಜಯನಗರ ಕಾಲದ ಮಹತ್ವದ ಶಾಸನ ಆಗಿದೆ. ವಿಜಯನಗರ ಕಾಲದ ಮಹತ್ವದ ಶಾಸನ ಆಗಿದೆ. ಬುಕ್ಕರಾಯ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರ ಕಾಲದಲ್ಲಿ ಅರಸ ಧಾರ್ಮಿಕ ಮತ್ತು ಸಹಿಷ್ಣುತೆಯ ಕುರಿತು ಮಾಹಿತಿಯನ್ನು ನೀಡುತ್ತದೆ. ಈ ಶಾಸನಕ್ಕೆ ರಾಮಾನುಜಾಚಾರಿ ಶಾಸನ ಎಂದು ಸಹ ಇದಕ್ಕೆ ಕರೀತಾರೆ. ಇದನ್ನು ಶ್ರವಣಬೆಳಗೊಳದ ಭಂಡಾರಿ ಬಸದಿ ಬಸದಿಯ ಪೂರ್ವ ದಿಕ್ಕಿನಲ್ಲಿ ಕಲ್ಲಿನ ಮೇಲೆ ಬರಹವಿದೆ ನೋಡ್ರಿ. ಶ್ರವಣಬೆಳಗೊಳಕ್ಕೆ ಹೋದರೆ ನೀವು ನೋಡಬೇಕು, ಭಂಡಾರ ಭಂಡಾರ ಬಸದಿಯ ಪೂರ್ವ ಗೋಡೆ ಮೇಲೆ ಇದು ಒಂದು ಶಾಸನವಿದೆ. ಜೈನ ಮತ್ತು ವೈಷ್ಣವರ ನಡುವಿನ ಕಲಹಗಳನ್ನು ಬುಕ್ಕರಾಯ ಪರಿಹರಿಸಿದ ಕುರಿತು ಮಾಹಿತಿ ಇದು ತಿಳಿಸಿಕೊಡುತ್ತದೆ. ಇದೊಂದು ಧರ್ಮ ಸಮನ್ವಯ ಶಾಸನ ಅಂತ ಕರೀತಾರೆ. ಇಷ್ಟು ಶಾಸನದ ಪ್ರಮುಖ ಪ್ರಕಾರಗಳು ನಾವು ನೋಡಿದ್ದೀವಿ, ಪ್ರಮುಖ ಶಾಸನಗಳನ್ನು ನೋಡಿದ್ದೀವಿ. ಇನ್ನು ಒಂದಿಷ್ಟು ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಪ್ರಮುಖ ವಸ್ತುನಿಷ್ಠ ಪ್ರಶ್ನೆಗಳನ್ನು ನೋಡೋದಕ್ಕಿಂತ ಮುಂಚೆ ಇನ್ನೂ ನಮ್ಮ ಯಾರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಏನಾದರೂ ಬದಲಾವಣೆಗಳು ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಮೊದಲ ವಸ್ತುನಿಷ್ಠ ಪ್ರಶ್ನೆ, ಕನ್ನಡದ ಸಾಹಿತ್ಯದಲ್ಲಿ ಆದಿಕವಿ ಎಂದು ಯಾರನ್ನು ಕರೀತಾರೆ? ಆಪ್ಷನ್ಗಳನ್ನು ನೋಡಿ, ರನ್ನ, ಜನ್ನ, ಪೊನ್ನ, ಪಂಪ. ಕನ್ನಡದ ಆದಿಕವಿ ಯಾರಂದರೆ ಪಂಪ. ಒಂದೇ ಒಂದು ಪ್ರಶ್ನೆಗೆ ಉತ್ತರ ಪಂಪ.
ಒಂದು ಕಡೆ ಬರೆದಿಟ್ಕೊಂಡ್ರು ತಪ್ಪಾಗುವುದಿಲ್ಲ, ಬರೆದಿಟ್ಕೊಳ್ಳಿ, ಯಾಕಂದರೆ ಇವು ಜಾಸ್ತಿ ಪ್ರಶ್ನೆಗಳಾಗಿವೆ. ಕವಿ ಚಕ್ರವರ್ತಿಗಳು ಎಂಬ ಬಿರುದನ್ನು ಪಡೆದವರು ಯಾರು? ಕವಿ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದವರು ನೋಡ್ರಿ, ಈಗ ಇದು ಹಿಂದೆ ಡಿಸ್ಕಷನ್ ಮಾಡಿದ್ದೀನಿ ಉತ್ತರನೆಲ್ಲ. ಪೊನ್ನ ರನ್ನ ಜನ್ನ ಆಗಿರ್ಬೋದು, ಪಂಪ ಪೊನ್ನ ರನ್ನ, ನೈಸೇನ ಆಂಡಯ್ಯ ಮತ್ತು ದೇ ದೇವರಾಜ, ಡಿ ಕಾಳಿದಾಸ ರನ್ನ ಪೊನ್ನ. ಸರಿಯಾದ ಉತ್ತರ ಉತ್ತರವನ್ನು ನೋಡಿದಾಗ ಪೊನ್ನ ರನ್ನ ಜನ್ನ ಕವಿ ಚಕ್ರವರ್ತಿ ಅಂತ ಕರೀತಾರೆ. ರತ್ನತ್ರಯರು ಯಾರಂದರೆ ಪಂಪ ಪೊನ್ನ ರನ್ನ. ಪಂಪ ಯಾಕೆ ಬರಲ್ಲ ಅಂತ ಹೇಳಿದ್ದೀನಿ ನಾನು. ಪೊನ್ನ ರನ್ನ ಜನ್ನ ಕವಿ ಚಕ್ರವರ್ತಿಗಳು. ಪಂಪ ಪೊನ್ನ ರನ್ನ ನೋಡಿ, ಪಿ ಪಿ ಆರ್ ಅಂದರೆ ಇವರು ಕವಿ ರತ್ನತ್ರಯರು, ಪಿ ಆರ್ ಜೆ ಅಂದರೆ ಕವಿ ಚಕ್ರವರ್ತಿಗಳು. ಹಿಂಗೇನೋ ಒಂದು ಟ್ರಿಕ್ ಮಾಡಿ ನೆನಪಿಟ್ಕೊಳ್ಳುವಷ್ಟು ಪ್ರಶ್ನೆ ಆಗುತ್ತೆ. ಮೂರನೇ ಒಂದು ಪ್ರಶ್ನೆ ನೋಡಿದಾಗ ಮಾನವ ಜಾ ಮಾನವ ಜಾತಿ ತಾನೊಂದೇ ಒಲಂ ಎಂದು ಸಾರಿದ ಕವಿ ಯಾರು? ಮಾನವ ಜಾತಿ ತಾನು ಒಂದೇ ಒಲಂ ಎಂದು ಸಾರಿದ ಕವಿ ಲಕ್ಷ್ಮೀಶ, ಜಿನವಲ್ಲಭ, ಜನ್ನ, ಡಿ ಪಂಪ. ಸರಿಯಾದಂಥ ಉತ್ತರ ಡಿ ಪಂಪ. ಮಾನವ ಜಾತಿ ತಾನೊಂದೇ ಒಲಂ ಎಂದು ಹೇಳಿದ್ದಾರೆ. ವಿಕ್ರಮಾರ್ಜುನ ವಿಜಯ ಕಾವ್ಯದ ಮತ್ತೊಂದು ಹೆಸರೇನು? ಇದು ಮೊನ್ನೆ ಇತ್ತೀಚೆಗೆ ನಡೆದಂಥ ಪ್ರಶ್ನೆಯಲ್ಲಿ, ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂಥ ಪ್ರಶ್ನೆ ಇದು. ವಿಕ್ರಮಾರ್ಜುನ ವಿಜಯದ ಮತ್ತೊಂದು ಕಾವ್ಯದ ಹೆಸರೇನೆಂದರೆ ನೋಡ್ರಿ ಆಪ್ಷನ್ಸ್ ನೋಡ್ರಿ, ರನ್ನ ಕಂದ ಆಗಿರ್ಬೋದು, ಕರ್ನಾಟಕ ಭಾರತ ಆಗಿರ್ಬೋದು, ಪಂಪ ಭಾರತ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಪಂಪ ಭಾರತ. ಐದನೇ ಪ್ರಶ್ನೆ ನೋಡ್ರಿ, ಬೆಳಗುವೆ ನಿಲ್ಲಿ ಲೌಕಿಕ ನಲ್ ಲೌಕಿಕ ಮಣನಲ್ಲಿ ಜಿನಾಗಮ ಜಿನಾಗ ಎಂಬ ಸಾಲುಗಳು ಈ ಕೃತಿಯಲ್ಲಿದೆ. ನೋಡ್ರಿ, ಕುಮಾರ ಕುಮಾರ ಭಾರತ, ವಿಕ್ರಮಾರ್ಜುನ ವಿಜಯ, ಸಾಹಸ ಭೀಮ ವಿಜಯ, ಅಜಿತ ತೀರ್ಥಂಕರ ಪುರಾಣ. ನೋಡ್ರಿ, ಸರಿಯಾದಂಥ ಉತ್ತರ ವಿಕ್ರಮಾರ್ಜುನ ವಿಜಯ. ಇಲ್ಲಿ ಇಲ್ಲಿ ಒಬ್ಬ ಲೌಕಿಕದ ಬಗ್ಗೆ ತಿಳಿಸಿದರೆ ಇನ್ನೊಂದು ಕೃತಿ ವಿಕ್ರಮಾರ್ಜುನ ವಿಜಯ ಲೌಕಿಕ ಕಾವ್ಯ ಆದರೆ ಆದಿಪುರಾಣ, ಪಂಪನ ಆದಿಪುರಾಣ ಏನಂದರೆ ಅಲೌಕಿಕ ಕಾವ್ಯ. ಈ ಇದಕ್ಕೆ ಐದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಿ ವಿಕ್ರಮಾರ್ಜುನ ವಿಜಯ. ಪಂಪ ತನ್ನ ಆಶ್ರಯದಾತ ಕವಿಯನ್ನು ಯಾರಿಗೆ ಸಮೀಕರಿಸಿ ಸಾಹಿತ್ಯವನ್ನು ರಚಿಸಿದ್ದಾನೆ? ಇದು ತುಂಬ ಸಾರಿ ಪ್ರಶ್ನೆ ಆಗಿದೆ ಆಗಿದೆ ಇದು ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಪಂಪನು ತನ್ನ ಆಶ್ರಯದಾತ, ಯಾಕಂದರೆ ಕವಿಗಳು ತಮ್ಮ ಆಶ್ರಯ ನೀಡಿದವರಿಗೆ ಹೋಲಿಕೆ ಮಾಡಿ ಬರಿತಾ ಇದ್ದರು. ಈಗ ಶ್ರೇಷ್ಠ ವ್ಯಕ್ತಿಗಳನ್ನು ರಾಜರಿಗೆ ಹೋಲಿಕೆ ಮಾಡಿ ಬರೆಯುವುದರ ಮೂಲಕ ಅವರನ್ನು ವರ್ಣನೆಯನ್ನು ಮಾಡ್ತಾ ಇದ್ದರು. ಹೀಗಾಗಿ ಪಂಪನು ತನ್ನ ಆಶ್ರಯದಾತನನ್ನು ಯಾರಿಗೆ ಹೋಲಿಕೆ ಮಾಡಿ ಬರೀತಾನೆ ಅಂದರೆ ಆಪ್ಷನ್ ನೋಡಿ, B Karna, A Karna, B A Bhima, B Karna, C Suyodhana, D Arjuna. ಅರ್ಜುನನ ಡಿ ವಿಕ್ರಮಾರ್ಜುನ ವಿಜಯ ಹೆಸರಲ್ಲೇ ಇದೆ, ಅರ್ಜುನನಿಗೆ ಹೋಲಿಕೆ ಮಾಡಿ ಬರೀತಾನೆ. ಸರಿಯಾದಂಥ ಉತ್ತರ ಡಿ ಹರಿ ಅರಿಕೇಸರಿ. ಪಂಪನ ಆಶ್ರಯದಾತ ಯಾರಂದರೆ ಅರಿಕೇಸರಿ.
ಏಳನೇ ಪ್ರಶ್ನೆ, ಪಂಪ ವಿರಚಿತ ಅಲೌಕಿಕ ಕಾವ್ಯ ಯಾವುದು? ಪಂಪ ವಿರಚಿತ ಅಲೌಕಿಕ ಕಾವ್ಯ ಯಾವುದಂದರೆ ಚಾವುಂಡರಾಯ ಪುರಾಣ, ವಿಕ್ರಮಾರ್ಜುನ ವಿಜಯ, ಆದಿಪುರಾಣ, ಅಜಿತ ತೀರ್ಥಂಕರ ಪುರಾಣ. ಚಾವುಂಡರಾಯ ಪುರಾಣ ಅಂತೂ ಅಲ್ಲ, ಬಿ ವಿಕ್ರಮಾರ್ಜುನ ವಿಜಯ ಲೌಕಿಕ ಕಾವ್ಯ, ಆದಿಪುರಾಣ ಏನಿದೆಯಲ್ಲ ಸಿ ಆಪ್ಷನ್ ಸಿ ಏನಿದೆಯಲ್ಲ ಆದಿಪುರಾಣ ಅಲೌಕಿಕ ಕಾವ್ಯ, ಪಂಪ ವಿರ ವಿರಚಿತ ಅಲೌಕಿಕ ಕಾವ್ಯ. ಎಂಟನೇ ಪ್ರಶ್ನೆ, ಪರಿಸರ ಕನ್ನಡ ಕನ್ನಡ ಕೋರ್ವಣೆ ಸತ್ಕವಿ ಪಂಪನ ಪಂಪಗಣನಾಗವಂ ಎಂದು ಪಂಪನನ್ನ ಮನದುಂಬಿ ಹೊಗಳಿದವರು ಯಾರು? ನೋಡ್ರಿ, ಪರಿಸರ ಪಸರಿಸ ಕನ್ನಡ ಕೋರ್ವಣೆ ಸತ್ಕವಿ ಪಂಪನಾಗವಂ ಎಂದು ವರ್ಣಿಸಿದವರು ಯಾರಂದರೆ ಶ್ರೀ ವಿಜಯ ನಾಗರಾಜ ದೇವರಾಜ ಮಹಾರಾಜ. ನೋಡ್ರಿ, ಎಷ್ಟು ಅದ್ಭುತವಾದಂಥ ಪ್ರಶ್ನೆ ಇದು. ಇದನ್ನು ಹೀಗೆ ವರ್ಣಿಸಿದವರು ನಾಗರಾಜ. ನಾಗರಾಜ ಪಂಪನನ್ನು ಈ ರೀತಿ ವರ್ಣನೆ ಮಾಡ್ತಾನೆ. ಆಪ್ಷನ್ಸ್ ಬಿ ಸರಿಯಾದಂಥ ಉತ್ತರ. ಕವಿ ಕುಲ ತಿಲಕ ಎಂಬ ಬಿರುದನ್ನು ಪಡೆದವರು ಯಾರು? ನೇರವಾಗಿ ಆಪ್ಷನ್ಸ್ ಓದ್ಲಾರ್ದಾನೆ ಉತ್ತರವನ್ನು ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಸಮಯ ತುಂಬ ಆಗಿದೆ, ನೋಡುವವರಿಗೆ ಬೇಸರ ಆಗಬಾರ್ದಲ್ಲ. ಮತ್ತು ಕವಿ ಕುಲ ತಿಲಕ ಎಂಬ ಬಿರುದನ್ನು ಪಡೆದವರು ರನ್ನ. ಸರಿಯಾದ ಒಂಥರ ಉತ್ತರ ಎ ರನ್ನ. ರನ್ನನ ಗುರುಗಳನ್ನು ಗುರುಗಳ ಹೆಸರೇನು? ಮಹಾನಂದಿ, ದೇವೇಂದ್ರ ಮುನಿ, ಅಜಿತ ಸೇನಾಚಾರ್ಯ, ಇಂದ್ರನಂದಿ. ಪ್ರಮುಖ ಇದು ಈ ಪ್ರಶ್ನೆಗೆ ಉತ್ತರ ಸಿ ಅಜಿತ ಸೇನಾಚಾರಿ ರನ್ನನ ಗುರುಗಳು. ಇದು ಎನಗೆ ಶ್ರೀ ಗೋವಿಂದ ಎಂಬ ಕೀರ್ತಿಯ ಕೀರ್ತನೆಯನ್ನು ಬರೆದವರು ಯಾರು? ನೋಡ್ರಿ, ಈ ಒಂದು ಕೀರ್ತನೆಯನ್ನು ಬ ಬರೆದವರು ರಾಘವೇಂದ್ರ ತೀರ್ಥರು. ರಾಘವೇಂದ್ರ ತೀರ್ಥರು ಬರೆದಂಥ ಕೀರ್ತನೆ ಇದಾಗಿದೆ. ಹನ್ನೆರಡನೇ ಪ್ರಶ್ನೆ, ಗುಂಪಿಗೆ ಸೇರದ ಪದವನ್ನು ಆಯ್ದು ಬರೆಯಿರಿ. ಆಂಡಯ್ಯ ಆಗಿರ್ಬೋದು, ಅಂಡಯ್ಯ ಆಗಿರ್ಬೋದು, ಪೊನ್ನ ಆಗಿರ್ಬೋದು, ಜನ್ನ ಆಗಿರ್ಬೋದು, ರನ್ನ. ನೋಡ್ರಿ, ಪೊನ್ನ, ಜನ್ನ, ರನ್ನ ಇವರು ಕವಿ ಚಕ್ರವರ್ತಿಗಳು, ಆಂಡಯ್ಯ ಅಲ್ಲ. ಹಾಗಾಗಿ ಸರಿಯಾದಂಥ ಉತ್ತರ ಯಾವುದು ಸೇರದ ಪದ ಯಾವುದಂದ್ರೆ ಆಂಡಯ್ಯ ಸೇರಲ್ಲ. ಹದಿಮೂರನೇ ಪ್ರಶ್ನೆ, ಕವಿ ರನ್ನ ಕವಿ ರಚಿತ ರಚಿತ ಕೃತಿಗಳು ಯಾವ ಸಾಹಿತ್ಯದಲ್ಲಿ ರಚಿತವಾಗಿವೆ? ನೋಡ್ರಿ, ಮಾರ್ಗ ಸಾಹಿತ್ಯ, ದೇಶಿ ಸಾಹಿತ್ಯ, ಚಂಪು ಸಾಹಿತ್ಯ, ಯಾವುದೂ ಅಲ್ಲ. ರನ್ನನ ಕೃತಿಗಳು ಚಂಪು ಸಾಹಿತ್ಯದಲ್ಲಿ ರಚನೆಯಾಗಿವೆ. ಜೈನ ಧರ್ಮ ಪತಾಕೆ ಎಂಬ ಬಿರುದನ್ನು ಪಡೆದ ಮಹಿಳೆ ಯಾರು? ಜೈನ ಧರ್ಮ ಪತಾಕೆ ಎಂಬ ಬಿರುದನ್ನು ಪಡೆದಂಥ ಮಹಿಳೆ ಅಬ್ಬನಬ್ಬೆ, ಅಬ್ಬಲಬ್ಬೆ, ಅಬ್ಬಲಬ್ಬೆ, ಅತ್ತಿಮಬ್ಬೆ, ದೇವಕಬ್ಬೆ. ಅಬ್ಬನಬ್ಬೆ ಪಂಪನ ತಾಯಿ, ಅತ್ತಿಮಬ್ಬೆ ರನ್ನನುಗೆ ರನ್ನನಿಗೆ ಸಹಾಯ ಮಾಡಿದಂಥವಳು. ಹೀಗಾಗಿ ಜೈನ ಧರ್ಮ ಪತಾಕೆ ಎಂದು ಯಾರನ್ನು ಕರೀತಾರೆ ಅಂದರೆ ಆಪ್ಷನ್ ಸಿ ಅತ್ತಿಮಬ್ಬೆಯನ್ನು ಕರೀತಾರೆ. ಚಾವುಂಡರಾಯ ಪುರಾಣ ನೋಡ್ರಿ, ಚಾವುಂಡರಾಯ ಪುರಾಣ ಎಂಬ ಗ್ರಂಥದ ಮತ್ತೊಂದು ಹೆಸರೇನೆಂದರೆ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ. ಇದನ್ನು ನಾಲ್ಕನೇ ರಾಜಮಲ್ಲನ ಮಂತ್ರಿ ಚಾವುಂಡರಾಯ ಕೆತ್ತಿಸ್ತಾನೆ. ಗೊಮ್ಮಟೇಶ್ವರ ವಿಗ್ರಹವನ್ನು ಕೆತ್ತಿಸಿದ್ರಲ್ಲ ಅವರೇ ಇದನ್ನು ಈ ಒಂದು ಕೃತಿಯನ್ನು ಬರೆದವರು. ಆಪ್ಷನ್ ಎ ಸರಿಯಾದಂಥ ಉತ್ತರ. ಪೊನ್ನನ ಆಶ್ರಯದಾ ಆಶ್ರಯದಾತನ ಹೆಸರೇನು? ನೋಡ್ರಿ, ಮೊನ್ನೆ ಎಫ್ ಡಿಗೆ ಆದಂಥ ಪ್ರಶ್ನೆ ಇದು. ಪೊನ್ನನ ಆಶ್ರಯದಾತನ ಹೆಸರು ಮೂರನೇ ಕೃಷ್ಣ. ಮೂರನೇ ಕೃಷ್ಣ ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ ಪೊನ್ನನ ಆಶ್ರಯದಾತ.
ಹದಿನೇಳನೇ ಪ್ರಶ್ನೆ ನೋಡಿದಾಗ ಪೊನ್ನ ವಿರಚಿತ ಪ್ರಸಿದ್ಧ ಕೃತಿ ಯಾವುದು? ಪೊನ್ನನ ಪ್ರಸಿದ್ಧವಾದ ಕೃತಿ ಶಾಂತಿ ಪುರಾಣ. ಶಾಂತಿ ಪುರಾಣ ಪೊನ್ನನ ಪ್ರಸಿದ್ಧವಾದ ಕೃತಿ. ರನ್ನಂದ ಅಜಿತ ಪುರಾಣ, ಆಮ್ಯಾಗೆ ಚಾವುಂಡರಾಯ ಪುರಾಣ ಚಾ ಚಾಮುಂಡರಾಯಂದು. ಕನ್ನಡ ಸಾಹಿತ್ಯದ ಮೊದಲ ಉಪಲಬ್ಧ ನಿಘಂಟು ಯಾವುದು? ಕನ್ನಡ ಸಾಹಿತ್ಯದ ಮೊದಲ ಉಪಲಬ್ಧ ನಿಘಂಟು ರನ್ನ ಕಂದ ಎಂಬುದು ಕನ್ನಡ ಸಾಹಿತ್ಯದ ಮೊದಲ ಉಪಲಬ್ಧ ನಿಘಂಟು. ಧರ್ಮಾಮೃತ ಎಂಬ ಗ್ರಂಥವನ್ನು ಬರೆದವರು ಯಾರು? ನಯಸೇನನ ಒಂದು ಗ್ರಂಥ ಯಾವುದಂದರೆ ಧರ್ಮಾಮೃತ ಎಂಬ ಗ್ರಂಥ. ಆಮೇಲೆ ಇನ್ನೊಂದು ಪ್ರಶ್ನೆ, ಕರ್ನಾಟಕದ ಕಾದಂಬರಿಯ ಗ್ರಂಥದ ಕರ್ತೃ ಯಾರು? ಕರ್ನಾಟಕದ ಕಾದಂಬರಿಯ ಗ್ರಂಥದ ಕರ್ತೃ ಒಂದನೇ ನಾಗವರ್ಮ. ಅತ್ತಿಮಬ್ಬೆಯ ಶಾಸನದಲ್ಲಿ ಕಾಣುವ ಅನೇಕ ಪದಗಳು ಅತ್ತಿಮಬ್ಬೆಯ ಶಾಸನದಲ್ಲಿ ಕಾಣುವ ಅನೇಕ ಪದಗಳು ಪದ್ಯಗಳು ಈ ಕವಿಯ ರಚನೆಗಳಾಗಿವೆ. ಪೊನ್ನ, ರನ್ನ, ಚಾವುಂಡರಾಯ, ಪಂಪ. ಇದು ಸರಿಯಾದಂಥ ಉತ್ತರ ರನ್ನ. ನಂತರದ ಪ್ರಶ್ನೆಯನ್ನು ನೋಡಿದಾಗ ಅಭಿನವ ಪಂಪ ಎಂದು ಯಾರನ್ನು ಕರೀತಾರೆ? ಅಭಿನವ ಪಂಪ ಎಂದು ಯಾರನ್ನು ಕರೆಯಲ್ಪಡ್ತಾರೆ ಅಂದರೆ ನಾಗಚಂದ್ರನನ್ನು ಅಭಿನವ ಪಂಪ ಎಂದು ಕರೆಯುತ್ತಾರೆ. ಕನ್ನಡದ ಮೊಟ್ಟಮೊದಲ ಕಥಾಸಂಕಲನವಾದ ಈ ಕೃತಿಯನ್ನು ಪ್ರಾಣಿ ಪಕ್ಷಿಗಳ ಕಥಾವಸ್ತುಗಳಾಗಿ ಬಳಸಿಕೊಳ್ಳಲಾಗಿದೆ. ರಾಜತಂತ್ರ, ಪಂಚತಂತ್ರ, ಮಹಾತಂತ್ರ, ಅಷ್ಟತಂತ್ರ. ಸರಿಯಾದಂಥ ಉತ್ತರ ಪಂಚತಂತ್ರ. ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಆಪ್ಷನ್ಸ್ ಬಿ ಸರಿಯಾದಂಥ ಉತ್ತರ. ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡ್ರಿ, ಇವುಗಳಲ್ಲಿ ಯಾವುದು ಹೊಂದಾಣಿಕೆಯಾಗಿದೆ? ಶಾಂತಿನಾಥ ಶಾಂತಿನಾಥ ಪುರಾಣ, ಪಂಪ ಪಂಪರಾಮಾಯಣ, ಚಾವುಂಡರಾಯ ಚಾಮುಂಡರಾಯ ಪುರಾಣ, ಪೊನ್ನನ ಅಜಿತನಾಥ ಪುರಾಣ. ನೋಡ್ರಿ, ಸರಿಯಾದಂಥ ಉತ್ತರ ಯಾವುದಂದರೆ ಸಿ ಒಂದೇ ಸರಿಯಾಗಿದೆ. ಚಾಮುಂಡರಾಯನ ಚಾವುಂಡರಾಯ ಪುರಾಣ, ಪಂಪನ ಆದಿಪುರಾಣ, ಶಾಂತಿನಾಥ ಸುಕುಮಾರ ಚರಿತ್ರೆ, ಪೊನ್ನನ. ಇದು ಕೊನೆಯ ಪ್ರಶ್ನೆ. ಇವತ್ತು ಇಪ್ಪತ್ತೈದು ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡೋಣ. ಮುಂದಿನ ಒಂದು ತರಗತಿಯಲ್ಲಿ ಇನ್ನೂ ಹಲವಾರು ಪ್ರಶ್ನೆಗಳಿವೆ, ಅವುಗಳ ಕುರಿತು ತಿಳಿದುಕೊಳ್ಳೋಣ. ಈ ಒಂದು ಹೊಂದಿಸಿ ಬರೆಯಿರಿ, ಇದಕ್ಕೆ ಆಪ್ಷನ್ಸ್ ಬಿ ಸರಿಯಾದಂಥ ಉತ್ತರ. ನೀವೇ ಹೊಂದಾಣಿಕೆ ಮಾಡಿಕೊಳ್ಳಿ. ಜೈನ ಮೊಟ್ಟ ಮೊದಲ ಜೈನ ರಾಮಾಯಣ ಯಾವುದಂದರೆ ಪಂಪರಾಮಾಯಣ. ಕೊನೆಯಿಂದ ಬರ್ತಾ ಇದ್ದೀನಿ. ಆಮೇಲೆ ಕನ್ನಡದ ಮೊಟ್ಟ ಮೊದಲ ನೀತಿಕತೆ ಯಾವುದು, ನೀತಿಕತೆಯ ಸಂಗ್ರಹ ಯಾವುದಂದರೆ ಪಂಚತಂತ್ರ. ಕನ್ನಡದ ಮೊಟ್ಟ ಮೊದಲ ಜ್ಯೋತಿಷ್ಯ ಗ್ರಂಥ ಯಾವುದಂದರೆ ಜಾತಕ ತಿಲಕ. ಕಣ್ ಸಾರಿ ಜಾತಕ ತಿಲಕ ಸರಿಯಾದಂಥ ಉತ್ತರ. ಕನ್ನಡದ ಮೊಟ್ಟ ಮೊದಲ ಕಾಮಶಾಸ್ತ್ರ ಗ್ರಂಥ ಯಾವುದಂದರೆ ಮದನ ತಿಲಕ ಎಂಬುದು. ಎಷ್ಟು ಇವತ್ತು ಡಿಸ್ಕಷನ್ ಮಾಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಇನ್ನೂ ಹತ್ತು ಹಲವಾರು ಪ್ರಶ್ನೆಗಳನ್ನು ತಂದು ಡಿಸ್ಕಷನ್ ಮಾಡ್ತೀನಿ. ಸಾಕಷ್ಟು ಪ್ರಶ್ನೆಗಳಿವೆ, ಅಷ್ಟು ಪ್ರಶ್ನೆಗಳನ್ನು ಅರ್ಥ ಮಾಡಿಕೊಂಡ್ರೆ ಸಾಕು. ಅವ ಅವ ಪ್ರಶ್ನೆಯಲ್ಲಿ ನಿಮಗೆ ಆಗ್ತದೆ. ಯಾಕಂದರೆ ಸಾಹಿತ್ಯ ಎಂಬುದು ಭಾಳ ಅಂದ್ರೆ ಆರರಿಂದ ಏಳು ಮಾರ್ಕ್ಸಿಗೆ ಕೇಳ್ತಾರೆ. ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡೋಣ ಅಂತ ಹೇಳಿ ಎಲ್ಲರಿಗೂ ಶುಭವಾಗಲಿ, ಶುಭ ದಿನ.